ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಹೊಸ ಸಂದೇಶ ಚಾನಲ್ಗೆ ತಮಗೆಲ್ಲ. ಇವತ್ತು ನಾನು ಬಂದ್ಬಿಟ್ಟು ಸ್ಥಳೀಯವಾಗಿ ಸಿಗುವಂತಹ ಒಂದು ಸಾಮಗ್ರಿಯಿಂದ ನಾವು ಮಕ್ಕಳಿಗೆ ಏನೆಲ್ಲ ನಾವು ಹೇಳಿಕೊಡೋಕ್ಕೆ ಸಾಧ್ಯ ಆಗಬಹುದು ಅನ್ನುವಂಥದ್ದು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈ ವಾರದ ವಿಷಯ ಏನಿದೆ, ಆಕಾರ ತೂಕ ಅಳತೆ. ಆಕಾರ ತೂಕ ಅಳತೆಗೆ ಸಂಬಂಧಪಟ್ಟಂಗೆ ನಾನೇನು ಮಾಡಿದ್ದೀನಿ ಅಂತಂದರೆ, ನಾನು ಒಂದು ರಟ್ಟನ್ನು ತಗೊಂಡಿದ್ದೀನಿ. ಸ್ಥಳೀಯವಾಗಿ ಸಿಗ್ತದೆ ನಮಗೆ ಸುಲಭವಾಗಿ. ಒಂದು ರಟ್ಟನ್ನು ತಗೊಂಡಿದ್ದೀನಿ. ಆ ಒಂದು ರಟ್ಟಲ್ಲಿ ನಾನು ಆರು ಹೋಲನ್ನು ಮಾಡಿದ್ದೀನಿ. ಆ ಒಂದು ಹೋಲಲ್ಲಿ ನಾನು 6 ಬಾಟಲ್ಗಳನ್ನು ತಗೊಂಡ್ಬಿಟ್ಟು ಈ ಥರ ಎಲ್ಲ ನಾನು ಕಟ್ ಮಾಡಿ ಹಾಕಿದ್ದೀನಿ. ಈ ಥರ ಮಕ್ಕಳಿಗೆ ನಾವು ಸುಲಭವಾಗಿ ಆಕಾರಗಳ ಬಗ್ಗೆ ಹೇಳಬಹುದು. ಫಸ್ಟಿಗೆ ನಾವು ಇದು ಟಕಣ್ ವೃತ್ತಾಕಾರವಾಗಿ ಇದೆ. ಇನ್ನು ನೆಕ್ಸ್ಟ್ ನಾವು ಈ ಥರ ಎಲ್ಲ ನಾವು ಮಾಡಿಬಿಟ್ಟು ಒಂದು ರಬ್ಬರನ್ನು ತಗೊಳ್ಬೇಕು. ಒಂದು ರಬ್ಬರ್ ತಗೊಂಡ್ಬಿಟ್ಟು ನಾವು ಏನು ಮಾಡ್ತೀವಿ, ಇಲ್ಲಿ ಈ ಥರ ನಾವು ಆಕಾರಗಳ ಬಗ್ಗೆ ಆರಾಮಾಗಿ ನಾವು ಹೇಳಬಹುದು. ಇದು ತ್ರಿಕೋನ ತ್ರಿಭುಜ ಆಕಾರವನ್ನು ಆಗ್ತದೆ. ಆಮೇಲೆ ಇನ್ನು ಚೌಕಾಕಾರ ಆಕಾರವನ್ನು ಕೂಡ ಆಗ್ತದೆ ಸುಲಭವಾಗಿ. ಸೊ ಮಕ್ಕಳೇ ಹೇಳ್ತೀರಾ? ಹಾಂ ಸರಿ. ಇದು ಯಾವ ಆಕಾರ ಅಂತ ಹೇಳಬೇಕು. ಯಾವ ಆಕಾರ ಇದು? ಯಾವ ಆಕಾರ? ತ್ರಿಭುಜ. ಇದು ಚೌಕಾಕಾರ. ಅರ್ಥ ಆಗಿದೆ ಅಲ್ಲ? ಇದು ಎಲ್ಲ ನಿಮ್ಗೆ ಚೆನ್ನಾಗಿ ಅನಿಸ್ತಾ? ಸರಿ ಅನ್ಸುತ್ತಾ? ಚಲೋ ಅನಿಸ್ತಲ್ಲ? ಇದು ಒಂದು ಹೊಸದಾಗಿ ಆಕ್ಟಿವಿಟೀಸ್ ಸರಿ ಅನಿಸ್ತಲ್ಲ ನಿಮ್ಗೆ? ಸರಿ. ಸೊ ಮಕ್ಕಳೆಲ್ಲ ಕೂಡ ಈ ಥರನೂ ಮಾಡಿದರೆ ತುಂಬ ವೆರೈಟಿ ವೆರೈಟಿ ಥರ ನಾವು ಮಾಡಿದರೆ ಮಕ್ಕಳಿಗೆ ತುಂಬ ಅರ್ಥ ಆಗುತ್ತೆ. ಆದರೆ ವಿಭಿನ್ನತೆಯನ್ನು ನಾವು ಮಕ್ಕಳಲ್ಲಿ ತೋರಿಸಬಹುದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸೊ ಈ ಥರ ನಾನು ಮಾಡಿದ್ದೀನಿ. ಮಕ್ಕಳು ಕೂಡ ತುಂಬ ಖುಷಿಯಾಗಿ ಈ ಒಂದು ಚಟುವಟಿಕೆನ ಮಾಡಿದರು. ಈ ಹೊಸ ಹೊಸದಾಗಿ ಮಾಡಿದರೆ ಮಕ್ಕಳಲ್ಲಿ ತುಂಬ ಕಲಿಕೆ ಹೆಚ್ಚಾಗಬಹುದು ಅನ್ನೋ ಒಂದು ದೃಷ್ಟಿಯಿಂದ ನಾನು ಹೇಳಿದ್ದೇನೆ. ಸೊ ಇಷ್ಟ ಆಗಿದರೆ ಹೇಳಿ, ಕಮೆಂಟ್ ಮಾಡಿ.